ನೋಡಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಸೀನಿಯರ್ ಮೋಸ್ಟ್ ಸಚಿವರುಗಳು ಮತ್ತು ಶಾಸಕರುಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದ್ದಾರೆ. ಇದು ಯಾವತ್ತು ಕುಸಿದು ಬಿದ್ದೋಗುತ್ತೋ ಗೊತ್ತಿಲ್ಲ, ಅಂತ ಸ್ಥಿತಿನಲ್ಲಿ ಈ ಸರ್ಕಾರ ಇದೆ.
ಸರ್, ಫೈನಲ್ ಈಗ ಮೈಸೂರಲ್ಲಿ ಸರ್
ಸರ್, ಸಿದ್ದರಾಮಯ್ಯನವರು ಮರು ಜನಗಣತಿನ ಯಾಕೆ ತಗೋಬೋದು, ಅದು ಉದ್ದೇಶ ಏನಿರ್ಬೋದು ಸರ್?
ಅದು ಕಣ್ಣೊರ್ಸೋ ಬುದ್ಧಿ ಅಲ್ಲಪ್ಪ. ನೂರ ಅರವತ್ತೈದು ಕೋಟಿ ಖರ್ಚು ಮಾಡ್ಬಿಟ್ಟು ಕಾಂತರಾಜ್ ಆಯೋಗವನ್ನ ನೇಮಕ ಮಾಡಿ ಜನಗಣತಿ ಮಾಡಿ, ಆ ಜನಗಣತಿಯನ್ನ ಸಾಮಾಜಿಕ ಆರ್ಥಿಕ ಜನಗಣತಿ ನಾನ್ ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದವರು ಯಾರಿಗೆ ಎದುರ್ಕೊಂಡು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ?
ಅಲ್ಲ, ಆರಂಭದಲ್ಲಿ ಬಿಜೆಪಿನೇ
ಅಲ್ಲ, ಹೇಳಿ ಸರ್, ಯಾರು ಯಾರು
ಮಾಡಿದ್ದು
ಮಾಡಿತ್ತಲ್ಲ ಸರ್, ವಿರೋಧ ಮಾಡಿತ್ತು.
ಅಂದ್ರೆ ನಮ್ಗೆ ಎದುರ್ಕೊಂಡು ಬಿಟ್ಟಿದ್ದಾರ?
ಅಲ್ಲ, ಒಂದ್ ಕಡೆ ಪ್ರಬಲ ಸಮುದಾಯಗಳು ವಿರೋಧ ಮಾಡಿದ್ವು.
ಅಲ್ಲ, ಉದ್ದೇಶ ಏನಿರ್ಬೋದು ಅಂತ ಸರ್?
ಸೊ ಇಲ್ಲಿ ಪ್ರಬಲ ಸಮುದಾಯಗಳಿಗೆ ಎದುರುಕೊಂಡು ಅಹಿಂದ ನಾಯಕ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಸೆನ್ಸಸ್ ನಡೆಸ್ತಾ ಇದೆ. ಈ ಜನಗಣತಿ ಜೊತೆಗೆ ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತ ಹೇಳಿ ಮೂವತ್ತೆರಡು ಮಾನದಂಡಗಳನ್ನ ಇಟ್ಟು, ಮೂವತ್ತೆರಡು ಮಾನದಂಡಗಳಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಕೂಡ ಜಾತಿವಾರು ಜನಗಣತಿ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರಿಂದ ಇವ್ರಿಗೇನಾದ್ರೂ ಪ್ರಜಾಪ್ರಭುತ್ವದ ಮೇಲೆ, ಹಿಂದುಳಿದ ವರ್ಗಗಳ ಮೇಲೆ ಗೌರವ ಇದ್ರೆ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ಲಿಕ್ಕೆ, ಜಾತಿ ಜನಗಣತಿ ಮಾಡ್ಲಿಕ್ಕೆ ಹೊರಟಿದೆಯಲ್ಲ, ಅದನ್ನ ಒಪ್ಕೊಂಡು ಬಾಯಿ ಮುಚ್ಕೊಂಡು ಸಿದ್ದರಾಮಯ್ಯನವ್ರು ಸುಮ್ನೆ ಇರ್ಬೇಕು.
ಒಳ ಮೀಸಲಾತಿ
ಬಿ ಆರ್ ಪಾಟೀಲ್ ಅವರ
What about ಒಳ ಮೀಸಲಾತಿ
ಸಮೀಕ್ಷೆಯ ಅವಧಿನ ವಿಸ್ತರಿಸ್ಕೊಂಡು ಹೋಗ್ತಾ ಇದಾರಲ್ಲ, ಯಾಕೆ ಸರ್?
ಒಳ ಮೀಸಲಾತಿ ವಿಚಾರದಲ್ಲಿ
ಅದು ಇಂಗ್ಲಿಷಲ್ಲಿ ಒಂದ್ ಮಾತಿದೆ, justice delayed is justice denied ಅಂತ. ನ್ಯಾಯವನ್ನ ನಿರಾಕರಣೆ ಮಾಡ್ಲಿಕ್ಕೆ ನ್ಯಾಯವನ್ನ ಮುಂದೂಡುವಂಥದ್ದು, ಆ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಸರ್,
ಯಾರು ಒತ್ತಡ ಇರ್ಬೋದು ಅಂತ ಈ ವಿಚಾರದಲ್ಲಿ?
ಅವರ ಮಂತ್ರಿಮಂಡಲದೊಳಗಡೆನೆ ಒತ್ತಡ ಇದೆ. ಮಂತ್ರಿಮಂಡಲದೊಳಗಡೆ ಒತ್ತಡ ಇರೋದ್ರಿಂದ ಅವರ ಪ್ರಣಾಳಿಕೆನಲ್ಲಿ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಒಳ ಮೀಸಲಾತಿ ಜಾರಿಯನ್ನ ಮತ್ತಷ್ಟು ಕ್ಲಿಷ್ಟ ಸ್ಥಿತಿಗೆ ತಳ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟ ಜಾರಿ ಸಮಿತಿ ಭಾಸ್ಕರ್ ಇರ್ಬೋದು, ಅರುಣ್ ಅವರು ಹೋರಾಟ ಮಾಡಿದ್ರೆ ಅವ್ರ ಮೇಲೆ ಎಫ್ I R ಹಾಕಿದ್ದಾರೆ ಮೈಸೂರಲ್ಲಿ.
ಗೊತ್ತಿಲ್ಲ ನನಗೆ, ಅದ್ರ ಡೀಟೇಲ್ಸ್ ಗೊತ್ತಿಲ್ಲ.
ಈ ಬಿ ಆರ್ ಪಾಟೀಲ್ ಅವರ ಆಡಿಯೋ ಏನಾದ್ರು ಹೊರಗಡೆ ಬಂದಿದ್ದಾಗಿದ್ದಲ್ಲಿ ಸರ್ಕಾರಕ್ಕೆ ಗಂಡಾಂತರ ಅನ್ನುವಂಥ ಹೇಳಿಕೆನ ಚುನಾವಣೆ ಅಲ್ಲ ಅಲ್ಲ ಇನ್ನೂ ಕೆಲವೊಂದಷ್ಟು ವಿಚಾರಗಳಿದೆ ಅವ್ರು ಹೇಳ್ತಾ ಇರುವಂತದ್ದು.
ಹೊರಗಡೆ ಬಂದಿದೆಯಲ್ಲ ಸರ್, ಇನ್ನೇನು ನಿಮ್ ಅಲ್ಲ, ಈಗ ಬಿ ಆರ್ ಪಾಟೀಲ್ ಅವರು ಮಾತಾಡಿರೋ ವಿಚಾರ ನಿಮ್ಮೆಲ್ಲಾ ಮಾಧ್ಯಮಗಳಲ್ಲಿ ಹೊರಗಡೆಗೆ ಬಂದಿದೆ. ಇದು ಬಂಡ ಸರ್ಕಾರ ಆಗಿರೋದ್ರಿಂದ ಅದನ್ನೆಲ್ಲ ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದೆ. ಬಟ್ ಹೋಗ್ತಾ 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 ದೊಡ್ಡ ಆಟಂ ಬಾಂಬ್ ಆಗಿ ಪರಿವರ್ತನೆ ಆಗುತ್ತೆ.